A selfie in a day keeps everyone away. ಇಲ್ಲಿ ನೋಡ್ರಪ್ಪ, ಈ ಮನುಷ್ಯಗಂತೂ ಸೆಲ್ಫಿ ತಗೊಳ್ಳಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಸೆಲ್ಫಿ ಸೆಲ್ಫಿ ಸೆಲ್ಫಿ, ಎದ್ರೂನು ಸೆಲ್ಫಿ, ಬಿದ್ರೂನು ಸೆಲ್ಫಿ, ಯಾರು ಬಂದ್ರೂ ಸೆಲ್ಫಿ, ಯಾರು ಇಲ್ಲಂದ್ರೂ ಸೆಲ್ಫಿ, ಈ ತಟ್ಟೆಗೆ ಬಿರಿಯಾನಿ ಇದ್ರೂನು ಸೆಲ್ಫಿ, ಕುಲ್ಫಿ ಕಡ್ಡೆ ಇಲ್ಲ ಅಂದ್ರೂ ಸೆಲ್ಫಿ, ಶಾಪಿಂಗ್ ಮಾಲಿಗೆ ಹೋದಾಗಿಂದ ಮನೆ ಹಾಲಿ ಬರೋ ತನಕನೂ ಸೆಲ್ಫಿ, ಆಸ್ಪತ್ರೆಯಲ್ಲಿ ಯಾರು ಹುಟ್ಟಿದ್ರು ಸೆಲ್ಫಿ, ರೋಡಲ್ಲಿ ಯಾರು ಸಾಯ್ತಿದ್ರು ಸೆಲ್ಫಿ. ಈ ಸೆಲ್ಫಿ ತೆಗೆಯೋದ್ರಿಂದ ಏನ್ ಸ್ಯಾಟಿಸ್ಫೈ ಆಗುತ್ತಂತ ಯಾರಾದ್ರೂ ಕ್ಲಾರಿಫೈ ಮಾಡ್ರಪ್ಪ. ನನಗಂತೂ ಸಾಕಾಗ್ಬಿಟ್ಟತಪ್ಪ. ಈ ಗುಡ್ಡು ತುದ್ದಿ ಅನ್ನಂಗಿಲ್ಲ, ಸಮುದ್ರ ತೀರ ಅನ್ನಂಗಿಲ್ಲ, ಎಲ್ಲಿ ನೋಡಿದ್ರೆ ಈ ಜನರು ಬರೇ ಕೈ ಎತ್ಕೊಂಡು ನಿಂತಿರ್ತಾರೆ. ನಮ್ಮೂರ ಭಾಷೆ ಹೇಳ್ಬೇಕಂದ್ರೆ ಎಲ್ಲಿ ನೋಡಿದ್ರು ಬಗಲ್ ಎತ್ಕೊಂಡೇ ನಿಂತಿರ್ತಾರೆ. ಈ ಸೆಲ್ಫಿ ಅನ್ನೋದು ಭಾಳ ಡೇಂಜರ್ ಹೌದು, ಭಾಳ ಕೆಟ್ಟದು ಹೌದು. ಅದ್ರಾಗ ಈ ಕ್ರಿಸ್ಮಸ್ ಬಂತಾ, ಇವ್ರ ಸೆಲ್ಫಿ, ಇವ್ರ ಫೋಟೋ, ಸ್ನ್ಯಾಪ್ ಮೇಲೆ ಸ್ನ್ಯಾಪು, ಸ್ಟೇಟಸ್ ಮೇಲೆ ಸ್ಟೇಟಸ್ಸು, ಇವ್ರ ಸ್ಟೋರಿ ನೋಡಿ ನೋಡಿ ನಮ್ಮ ಸ್ಟೋರಿನೇ ನೆನ್ಪು ಬರ್ತಿಲ್ಲ.
2ನೇ ತಿಮೊಥೆ 3ನೇ ಅಧ್ಯಾಯ 4ನೇ ವಚನ. ದೇವರನ್ನು ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವವರು ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವರು.
The person you have called is speaking to someone else. You can wait or call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಈ ಮನುಷ್ಯಗಂತೂ ಯಾವಾಗ ಫೋನ್ ಮಾಡಿದ್ರು ಬ್ಯುಸಿ ಬ್ಯುಸಿ ಬ್ಯುಸಿ.
आपने जिस व्यक्ति को कॉल किया है वो अन्य कॉल पर व्यस्त है।
ಏನು ನಿಜವಾಗ್ಲೂ ಬ್ಯುಸಿ ಇರ್ತಾನೋ, ಏನು ಕಾಲರ್ ಟ್ಯೂನೇ ಬ್ಯುಸಿ ಅಂತ ಹಾಕ್ಸ್ಕೊಂಡನೋ ಒಂದು ಗೊತ್ತಾಗ್ತಿಲ್ಲ.
कृपया प्रतीक्षा करें या कुछ समय पश्चात प्रयास करें।
ಆಫೀಸಿಗೆ ಹೋದ್ರು ಫೋನು, ಬಾತ್ರೂಮಿಗೆ ಹೋದ್ರು ಫೋನು, ಕಿಚನಿಗೆ ಹೋದ್ರು ಫೋನು, ಎಲ್ಲಿ ನೋಡಿದ್ರು Phone phone.
Call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಪಕ್ಕದಲ್ಲಿ ಹೋಗಿ ಅದು ಏನು ಮಾತಾಡ್ತಾ ಇದ್ದಾನೆ ಅಂತ ಕೇಳಿಸ್ಕೊಂಡ್ರೆ ಮತ್ತೆ ಮತ್ತೆ ಅಂತಾನೆ, ಮತ್ತೇನು ಮಾತಾಡೋದಿಲ್ಲ. ನೋಡಿದರೆ ಇಡೀ ದಿವಸ ಬರೇ ಬ್ಯುಸಿ ಬರ್ತೈತಿ. ಇಂಥವ್ರು 24 ಗಂಟೆ ಮತ್ತೆ ಮತ್ತೆ ಅಂತ ಮಾತಾಡ್ತಾನೆ ಇದ್ರೆ ಅಲ್ಲಿ ಅಂಬಾನಿ ಮತ್ತೆ ಮತ್ತೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಸ್ತಾನೆ ಇರ್ತಾನೆ.
ನೀವು ಕರೆ ಮಾಡುತ್ತಿರುವ ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಅದ್ರಾಗ ಇಯರ್ಬಡ್ಸು ಇಯರ್ಫೋನ್ ಎಲ್ಲ ಬಂದವಪ್ಪ. ಅದನ್ನ ಕಿವಿ ಹಾಕೊಂಡು ಒಬ್ಬೊಬ್ಬರೇ ರೋಡಾಗ ಹುಚ್ಚುಚ್ಚನ್ ಥರ ಮಾತಾಡ್ಕೊಂತ ಹೋಗ್ತಿರ್ತಾರೆ. ಅವರು ಫೋನಾಗ ಮಾತಾಡ್ತಾ ಇದಾರೋ ಇಲ್ಲ ಅಂತ ಒಂದು ಗೊತ್ತಾಗಲ್ಲ. ನೋಡ್ದವ್ರ ಕಣ್ಣಿಗೆಲ್ಲ ಬರೀ ಹುಚ್ಚರು ಥರನೇ ಕಾಣ್ತಾರೆ. ತಗೊಳಪ್ಪ, ಇನ್ನು ಈ ಕ್ರಿಸ್ಮಸ್ ಸೀಸನ್ ಬೇರೆ ಸ್ಟಾರ್ಟ್ ಆತಾ, ಇದೇ ನೆಪ ಹಿಡ್ಕೊಂಡು ಮುಂದಿನ ವರ್ಷ ಕ್ರಿಸ್ಮಸ್ ಬರೋ ತನಕ ನೀ ಕಿವಿಯಿಂದ ಫೋನೇ ಇಳ್ಸಲ್ಲ ಅವ್ನು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ಕಾರ್ಯನಿರತರಾಗಿದ್ದಾರೆ.
ಜ್ಞಾನೋಕ್ತಿಗಳು 10ನೇ ಅಧ್ಯಾಯ 19ನೇ ವಚನ. ಮಾತಾಳಿಗೆ ಪಾಪ ತಪ್ಪದು.
ಇಲ್ಲಿ ನೋಡ್ರಪ್ಪ, ಇನ್ನೊಂದು ಕ್ಯಾರೆಕ್ಟರ್ ಬಂತು. ಈ ಕ್ಯಾರೆಕ್ಟರ್ ಯಾವಾಗ ನೋಡಿದ್ರು 24 ಗಂಟೆ ವರ್ಕು ವರ್ಕು ವರ್ಕ್ ಅಂತಾನೇ ಇರ್ತಾರೆ. ಅದ್ರಾಗೂ ಈ ಕೋವಿಡು ಲಾಕ್ಡೌನ್ ಅಂತ ಬೇರೆ ಬಂದ್ಬಿಡ್ತಾ, ಅವ್ರ ಆಫೀಸರು ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ಬಿಟ್ಟಿದಾರ. ಇವ್ರು ಅದನ್ನೇ ನೆಪ ಹಿಡ್ಕೊಂಬಿಟ್ಟು ಬೀದ್ ಬೀದ ಎಲ್ಲಿ ಬೇಕಲ್ಲಿ ವರ್ಕ್ ಮಾಡ್ಕೊಂತಾನೇ 24 ಗಂಟೆ ಕುಂತಿರ್ತಾರೆ. ಇಷ್ಟೇ ನಿಯತ್ತಾಗೆ ಈ ಆಫೀಸು ಕಂಪ್ನಿಗೆ ಏನಾರ ಹೋಗ್ಬೇಕಾರೆ ಕೆಲಸ ಮಾಡ್ತಿದ್ದಿದ್ರೆ ಇಷ್ಟೊತ್ತಿಗೆ ಆಫೀಸು ಉದ್ಧಾರ ಆಗೋದು, ಅವರು ಉದ್ಧಾರ ಆಗ್ತಿದ್ರು. ಈ ಹುಡುಗಿ ಯಾವಾಗಲೂ ಕೆಲಸ ಕೆಲಸ ಅಂತ ಇರ್ತತಿ, ಏನಾರ ತಿಂತತೋ ಏನೋ ನೋಡಿದ್ರೆ ಮೈ ಬರೀ ಎಲುಬೇ ಕಾಣಿಸ್ತೈತಿ. ಈ ಕ್ರಿಸ್ಮಸ್ ಹಬ್ಬ ಬೇರೆ ಬಂದ್ಬಿಡ್ತಾ, ಇವ್ರಿಗೆ ಲೀವ್ ಬೇಕಂತ ಹೇಳ್ಬಿಟ್ಟು 24 ಗಂಟೆ ಕೆಲಸ ಮಾಡ್ಕೊಂತ ಓವರ್ ಟೈಮ್ ಡ್ಯೂಟಿ ಮಾಡ್ಕೊಂತ ಆ ಲ್ಯಾಪ್ಟಾಪ್ ಯಾವಾಗ ನೋಡಿದ್ರು ಟಕ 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 ಅಂತ ಕುಟ್ಕೊಂತ ಕುಂತ್ಕೊಂಡೇ ಇರ್ತಾರೆ ನೋಡಪ್ಪ. ಹೊಟ್ಟೆ ಊಟ ಇರಲ್ಲ, ಕಣ್ಣಿಗೆ ನಿದ್ದೆ ಇರಲ್ಲ. ಹಿಂಗೇ ಮಾಡ್ಕೊಂತಿದ್ರೆ ಇನ್ನು ಇವ್ರ ಆರೋಗ್ಯ ಏನಾಗಬೇಕು ನೀವೇ ಹೇಳ್ರಿ.
ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 41ನೇ ವಚನ. ಮಾರ್ತಳೆ, ಮಾರ್ತಳೆ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದಿ.
ಬಂದ ನೋಡು ತಿಂಡಿ ಪೋತ. ಇವನೊಂಥರ ಬಕ್ ಬಕ್ ಮಷೀನ್. ದೇವ್ರು ಇವ್ನ ಹೊಟ್ಟೆ ಇರೋ ಗ್ರೈಂಡ್ರಿಗೆ ಎಕ್ಸ್ಟ್ರಾ ಬ್ಲೇಡ್ ಹಾಕಿ ಕಳ್ಸಿರ್ಬೇಕೇನ. ತಿಂದಿದ್ದು ಅರ್ಗಿಸ್ಕೊಳಕ್ಕೂ ಟೈಮ್ ಕೊಡಲ್ಲ, ಅಷ್ಟು ಬೇಗ ಇನ್ನೊಂದ್ಸರಿ ತಿಂದಿರ್ತಾನೆ. ಇವನಿಗೆ ಮೋಸ್ಟ್ಲಿ ಡಾಕ್ಟರ್ ಹೇಳಿರ್ಬೇಕು ಯಾವಾಗ್ಲೂ ಹಿಂಗೆ ತಿನ್ಕಂತ ಇರು, ಲೇಟಾಗಿ ಸಾಯ್ತೀನಿ ನೀನು ಅಂತ. ಅದಕ್ಕೆ ಯಾವಾಗ್ಲೂ ತಿಂತಾನೇ ಇರ್ತಾನ. ನಮ್ಮ ಮನೆಗೆ ಊಟನ ಪ್ಲೇಟಾಗಿ ಹಾಕೊಟ್ರೆ ಇವ್ರ ಮನೆ ಬೇಸಿನ ಹಾಕೊಡ್ತಾರ ಇವ್ರಮ್ಮ. ಇವ್ರಮ್ಮ ನೋಡಿದ್ರೆ ನಮ್ಮ ಮಗ ಊಟ ಮಾಡಲ್ಲ ಅಂತ ಪಾಸ್ಟಮ್ಮನ ಕೈಗೆ ಪ್ರೇಯರ್ ಮಾಡ್ಸ್ಕೊಂಡು ಹೋಗ್ತಾರೆ. ಈ ಮನುಷ್ಯ ನೋಡಿದ್ರೆ ಡಬ್ರಿನೇ ಹೊಟ್ಟೆ ದಬಾಕೊಂಡಿರ್ತಾನೆ. ಇನ್ನು ನಮ್ಮ ಚರ್ಚೆಗಂತೂ ಮಹಿಳೆಯರ ಕ್ರಿಸ್ಮಸ್ಸು, ಮಕ್ಕಳ ಕ್ರಿಸ್ಮಸ್ಸು, ಪುರುಷರ ಕ್ರಿಸ್ಮಸ್ಸು, ವಾರ ಒಂದೊಂದು ಕ್ರಿಸ್ಮಸ್ ಮಾಡ್ತಾರಾ. ಊಟಕ್ಕೆ ಏನಾರು ಒಂದು ಸ್ವಲ್ಪ ಲೇಟಾಗಿ ಹೋದ್ರೆ ನಮಗಂತೂ ಏನೇನು ಉಳ್ಸಿರಲ್ಲ, ಇವನೇ ಪಾತ್ರೆ ಇರೋದ ಬೆಳೆದು ಬಾಯಿಗೆ ಹಾಕೊಂಡಿರ್ತಾನೆ. ಅಬ್ಬಬ್ಬಬ್ಬಬ್ಬ, ಇವನು ಹೊಟ್ಟೆ ನೋಡ್ರಿ, ಅದು ಹೊಟ್ಟೆನ ಏನು ನೀರ್ ಕಾಯಿಸ ಅಂಡೆನ ಒಂದು ಗೊತ್ತಾಗಲ್ಲ.
ರೋಮಾಪುರದವರಿಗೆ 14ನೇ ಅಧ್ಯಾಯ 17ನೇ ವಚನ. ಯಾಕಂದರೆ ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ.
Shop new holiday styles now at Maurice's.
Yours affordable shopping store.
ಬಂದ್ರು ನೋಡು ಶಾಪಿಂಗ್ ಸುಂದ್ರಿಗಳು. ಯಾವಾಗ ನೋಡಿದ್ರು 50% discount, buy one get one offer, ಇದೇ ಆತ್ ನೋಡಿ ಇವ್ರ ಜೀವನ.
ಇಷ್ಟೆಲ್ಲ ಆನ್ಲೈನು ಆಫ್ಲೈನ್ ಎಲ್ಲ ಪರ್ಚೇಸ್ ಮಾಡಿರ್ತಾರೆ. ಅವ್ರ ಹತ್ರ ಹೋಗಿ ಕೇಳಿದ್ರೆ ಅಯ್ಯೋ ನನ್ನ ಹತ್ರ ಹಾಕೊಳಕ್ ಬಟ್ಟೆನೇ ಇಲ್ಲ ಅಂತ ಹೇಳ್ತಾರೆ. ಈ ಕ್ರಿಸ್ಮಸ್ ಆಫರ್ ಅಂತೇಳಿ ಇವರಿಬ್ರಿಗೂ ಬೈ ಒನ್ನು ಗೆಟ್ ಒನ್ ಅಂತೇಳಿ ಇಬ್ರಿಗೂ ಮಾರ್ಬಿಡ್ಬೇಕು ನೋಡು, ಇಲ್ಲ ಫ್ರೀಯಾಗೆ ತಗೊಂಡೋಗ್ರಿ ಅಂತನಾದ್ರೂ ಹೇಳ್ಬೇಕು. ಇವ್ರನ್ನ ತಗೊಂಡೋದವ್ರ ಗತಿ ಹೆಂಗ್ ಗೊತ್ತಾ? ಅಯ್ಯೋ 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 ಏನ್ ಹೇಳ್ತೀರಾ. ಈ ಶಾಪಿಂಗ್ ಮಾಲಲ್ಲಿ ಸ್ಟಾಕ್ ಕ್ಲಿಯರೆನ್ಸ್ ಅಂದಂಗೆ ಅವ್ನ ಬ್ಯಾಂಕ್ ಬ್ಯಾಲೆನ್ಸೇ ಕ್ಲಿಯರ್ ಆಗಿರ್ತದ. ಇವ್ರನ್ನ ತಗೊಂಡೋದವ್ರು ಉದ್ಧಾರ ಆಗೋದಂತೂ ಸುಳ್ಳು, ಕೊನೆಗೆ ಉಳಿಯೋದು ಉಡ್ದಾರ ಅಷ್ಟೇ.
Don't forget to visit us.
ಕೊಲೊಸ್ಸೆದವರಿಗೆ 3ನೇ ಅಧ್ಯಾಯ 2ನೇ ವಚನ. ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧವಾದವುಗಳ ಮೇಲೆ ಇಡಬೇಡಿರಿ.
ಆಹಾ ಬಂದ್ರು ನೋಡಪ್ಪ, ನರಕದಾಗೆ ಅಟೆಂಡೆನ್ಸ್ ಇವರೇ ಫಸ್ಟ್ ಇರೋದು ನೋಡು. ಯಾವಾಗ ನೋಡಿದ್ರು ಜಿಗಿಯೋದು, ಕುಣಿಯೋದು, ತಿನ್ನೋದು, ತಿಂದು ತೇಗ್ ತೇಲಾಡ್ತಿರ್ತಾರ ನೋಡು ಯಾವಾಗ. ಬರೀ ಪಾರ್ಟಿ, ಪಬ್ಬು, ಡ್ರಿಂಕು, ಸ್ಮೋಕು ಯಾವಾಗ ನೋಡು ಇದ್ರಾಗೆ ಇರ್ತಾರ ನೋಡು. ಅದ್ರಲ್ಲೂ ಈ ಕ್ರಿಸ್ಮಸ್ ಟೈಮಲ್ಲಿ ಗೋವಾ ಕಡೆ ಕೇಳ್ಬೇಕಾ, ಈ ಎಣ್ಣೆ ಹೊಡ್ಕೊಂಡು ಯಾರ್ದೋ ಜೊತೆ ಬಿದ್ದು ಯಾರ್ದೋ ಜೊತೆ ಎದ್ ಬರ್ತಾರಪ್ಪ. ಈ ಹಬ್ಬದ ನೆಪ ಇಟ್ಕೊಂಡು ಮಾಡ್ಬಾರ್ದೆಲ್ಲ ಮಾಡ್ಕೊಂಡ್ ಬರ್ತಾರ ನೋಡೋರು. ಇವ್ರು ಹಾಕಣ ಬಟ್ಟಿ ವೇಷ ಅಬ್ಬಬ್ಬಬ್ಬ ಕೇಳಕ್ಕೆ ಹೋಗ್ಬಾರ್ದು ನೋಡ್ರಿ. ಕುಡ್ದಿ ಸೇದಿ ಇವ್ರ ಹೊಟ್ಟೆಗಿರೋ ಕರುಳು ಕಾರ್ಪೊರೇಷನ್ ತೊಟ್ಟೆ ಆಗೈತ್ ನೋಡು.
ರೋಮಾಪುರದವರಿಗೆ 12ನೇ ಅಧ್ಯಾಯ 2ನೇ ವಚನ. ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ.
ಇಲ್ಲಿಬ್ರು ಬಂದ್ರು ನೋಡ್ರಿ ಕ್ಲೀನಿಂಗ್ ಕ್ಯಾರೆಕ್ಟರ್ಸ್. ಸ್ವಚ್ಛ ಭಾರತದ ಬ್ರ್ಯಾಂಡ್ ಅಂಬಾಸಿಡರ್ಸ್ ಇವರೇ ಇರ್ಬೇಕು. ಕ್ಲೀನು ಕ್ಲೀನು ಕ್ಲೀನ್ ಅಂತಾರೆ ಇವರು. ವಾರಕ್ಕೆ ಒಂದ್ಸರಿನೂ ಸ್ನಾನ ಮಾಡ್ತಾರಲ್ಲ ಗೊತ್ತಿಲ್ಲಪ್ಪ. ಹೌದು, ಇವ್ರು ಇಷ್ಟಕ್ಕೊಂದು ಕ್ಲೀನಾಗಿದ್ರೆ ಸೆಂಟೆ ಕೊಡ್ಕೋಬೇಕು. ಕ್ರಿಸ್ಮಸ್ ಬೇರೆ ಬಂತು, ಅದು ತೊಳೆದೆ ಇದು ತೊಳೆದೆ ಅಂತೇಳಿ TV ಫ್ರಿಜ್ನ ಎಲ್ಲಿ ತೊಳಿತಾರೋ ಏನೋ ಗೊತ್ತಿಲ್ಲಪ್ಪ. ಇವ್ರ ಮನೆಗೆ ರೇಷನ್ಗಿಂತ ಜಾಸ್ತಿ ವಾಷಿಂಗ್ ಪೌಡ್ರು ಪೆನೆಲೆ ತರ್ತಾರೇನೋ ಗೊತ್ತಿಲ್ಲ. ಇವ್ರ ಮನೆಗೆ ಕ್ರಿಸ್ಮಸ್ ಹಬ್ಬಕ್ಕೆ ಬಂದಿರೋ ಗೆಸ್ಟ್ಗಳಿಗೆ ಜ್ಯೂಸ್ ಬದಲಿ ಪಿನಾಲ್ ಕೊಡ್ಲಿಲ್ಲ ಅಂದ್ರೆ ಅಷ್ಟೇ ಸಾಕು.
ಯೆಶಾಯನು 1ನೇ ಅಧ್ಯಾಯ 16ನೇ ವಚನ. ನಿಮ್ಮನ್ನು ತೊಳೆದುಕೊಳ್ಳಿರಿ, ಶುದ್ಧಿ ಮಾಡಿಕೊಳ್ಳಿರಿ, ನನ್ನ ಕಣ್ಣೆದುರಿನ ನಿಮ್ಮ ದುಷ್ಕೃತ್ಯಗಳನ್ನು ತೊಲಗಿಸಿರಿ, ದುರಾಚಾರವನ್ನು ಬಿಡಿರಿ.
ಅಬ್ಬಾ, ಅಟ್ಲೀಸ್ಟ್ ಈಗಾದ್ರೂ ಭಕ್ತಿಯುಳ್ಳ ಒಬ್ಬ ವ್ಯಕ್ತಿ ನನ್ನ ಮುಂದೆ ಕಾಣಿಸ್ಕೊಂಡ್ರಲ್ಲ. ಅವ್ರು ನೋಡಿದ್ರೆ ನನಗೆ ಕಾಣಿಸುತ್ತೆ ಅವರಲ್ಲಿ ಎಷ್ಟು ಶಾಂತಿ, ಸಮಾಧಾನ, ಪ್ರೀತಿ, ಧೈರ್ಯ, ಪ್ರಾರ್ಥನೆಯುಳ್ಳ ಜೀವಿತ ಇದೆ ಅಂತ. ಎಂಥ ಪರಿಸ್ಥಿತಿ ಬಂದರೂ ಧೈರ್ಯಗೆಡದೆ ಶಾಂತಿಯಿಂದ ಪರಿಸ್ಥಿತಿಯನ್ನು ಎದುರಿಸುವಂಥ ವ್ಯಕ್ತಿ ಅಂತ ಕಾಣಿಸುತ್ತೆ. ನಿಜವಾದ ಕ್ರಿಸ್ಮಸ್ ಆಚರಿಸೋಕೆ ಇಂಥ ವ್ಯಕ್ತಿ ಇರಬೇಕು.
The person you have called is speaking to someone else. You can wait or call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
Shop new holiday styles now at Maurice's.
ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ಮತ್ತೆ ಎದ್ದ ಸುನಾಮಿ ಭೂಕಂಪ ಭೀತಿ. ಕಡಲ ತೀರಕ್ಕೆ ತೆರಳದಂತೆ ಮೀನುಗಾರರಿಗೆ ಸೂಚನೆ. ಎಲ್ಲ ಕಡೆ ಭೂಕಂಪದ ಭೀತಿ ಶುರುವಾಗಿದೆ. ಆದ ಕಾರಣ ಜನರೆಲ್ಲರೂ ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಸರ್ಕಾರ ಆದೇಶಿಸಿದೆ. ಜನರೆಲ್ಲರೂ ಧೈರ್ಯಗೆಟ್ಟು ತಮ್ಮ ತಮ್ಮ ದೇವರಿಗೆ ಮೊರೆ ಹೋಗುತ್ತಿದ್ದಾರೆ.
ಅಯ್ಯಯ್ಯೋ, ಇದೇನಾಗ್ತಿದೆ? ಆಕಾಶ ಕುಸಿತಾ ದೇವರೇ, ನಮ್ಮನ್ನ ರಕ್ಷಿಸಿದ್ದಾರೆ. ಏನಾಗ್ತಿದೆ? ಕಾಪಾಡಿ ದೇವರೇ, ಕಾಪಾಡು ನಮ್ಮನ್ನ. ಕಾಪಾಡು ಮಮ್ಮಿ, ಡ್ಯಾಡಿ, ಕಾಪಾಡ್ರಿ ನಮ್ಮನ್ನ, ಕಾಪಾಡ್ರಿ.
ಇಷ್ಟೆಲ್ಲ ಗಲಿಬಿಲಿ ಅಸಮಾಧಾನದ ಮಧ್ಯದಲ್ಲಿ ಇಷ್ಟು ಸಮಾಧಾನದಿಂದ ಧೈರ್ಯವಾಗಿ ಹೇಗಿದ್ದೀರಾ? ಇದಕ್ಕೆಲ್ಲ ಏನ್ ಕಾರಣ ರೀ? ಸಿಸ್ಟರ್ ಹೇಳಿ ಸಿಸ್ಟರ್, ಸಮಾಧಾನವಾಗಿ ಹೇಗಿದ್ದೀರಾ ನೀವು?
ನನಗೂ ಆ ಸಮಾಧಾನ ಧೈರ್ಯ ಬೇಕ್ರಿ. ಇದಕ್ಕೆ ಕಾರಣ ಏನು ನನಗೂ ಹೇಳ್ರಿ.
ಕಾರಣ ಏನ್ ಹೇಳ್ರಿ ಸಿಸ್ಟರ್ ನಮಿಗೂ.
ನನ್ನ ಈ ಧೈರ್ಯ, ಶಾಂತಿ, ಸಮಾಧಾನಕ್ಕೆ ಯೇಸು ಕ್ರಿಸ್ತನೊಬ್ಬನೇ ಕಾರಣ. ಕ್ರೈಸ್ತರಾದ ನೀವು ಕ್ರಿಸ್ಮಸ್ ಅನ್ನು ಹೇಗೆ ಆಚರಿಸುತ್ತೀರಿ? ಬರೀ ಹೇಳಿಕೆಗೆ ಕ್ರಿಸ್ಮಸ್ ಆಚರಿಸುತ್ತಾ, ತಿನ್ನುತ್ತಾ, ಕುಡಿಯುತ್ತಾ ನಿಮ್ಮ ನಿಮ್ಮ ಕೆಲಸಗಳಲ್ಲೇ ನಿರತರಾಗಿದ್ದೀರಿ. ತಂದೆಯಾದ ದೇವರು ನನ್ನನ್ನು ನಿನ್ನನ್ನು ಪ್ರೀತಿಸಿ ತನ್ನ ಒಬ್ಬನೇ ಮಗನನ್ನು ನನ್ನ ನಿನ್ನ ಪಾಪಗಳಿಗಾಗಿ ಕಳಿಸಿದನು. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನ ಹೇಳುತ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಆ ತ್ಯಾಗವನ್ನು ನಾವು ನೆನೆಸದೆ ನಮ್ಮ ನಮ್ಮ ಕಾರ್ಯಗಳಲ್ಲೇ ತೊಡಗಿ ಕ್ರಿಸ್ಮಸ್ ಅನ್ನು ಅನೇಕ ವಿಧಗಳಲ್ಲಿ ಆಚರಿಸುತ್ತೇವೆ. ಯೇಸು ಸ್ವಾಮಿ ನನಗಾಗಿ ನಿನಗಾಗಿ ಬಂದು ನನ್ನ ನಿನ್ನ ಪಾಪಗಳಿಗಾಗಿ ಸತ್ತು ಹೂಣಲ್ಪಟ್ಟು ಜೀವಿತನಾಗಿ ಎದ್ದು ಪರಲೋಕಕ್ಕೆ ಏರಿ ಹೋಗುವಾಗ ನಮಗೆ ಬೇಕಾದ ಶಾಂತಿ ಸಮಾಧಾನ ಕೊಟ್ಟು ಹೋದನು. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಇಷ್ಟೆಲ್ಲ ಪ್ರೀತಿ ನಮಗಾಗಿ ಕೊಟ್ಟನು, ಸಮಾಧಾನ ಶಾಂತಿ ಕೊಟ್ಟನು, ಸ್ವಾರ್ಥವನ್ನು ಬಿಟ್ಟನು. ಅದನ್ನು ನೆನೆಸಿ ಆರಾಧಿಸುವುದೇ ನಿಜವಾದ ಕ್ರಿಸ್ಮಸ್. ಯಾವ ಕೇಡಿಗೂ ನಾನು ಹೆದರುವುದಿಲ್ಲ. ಆತನು ನನ್ನ ಜೊತೆ ಇದ್ದಾನೆ ಎಂಬ ಖಚಿತತೆ ನನಗೆ ಇದೆ, ಈ ಲೋಕದಲ್ಲೂ ಪರಲೋಕದಲ್ಲೂ. ನೀವು ಇವತ್ತೇ ಸತ್ತರೆ ನೀವು ಎಲ್ಲಿಗೆ ಹೋಗ್ತೀರಾ? ಈ ಪ್ರಶ್ನೆಯನ್ನು ನನಗೆ ನೀವು ಕೇಳುವುದಾದರೆ ನಾನು ಖಂಡಿತವಾಗಿ ಹೇಳ್ತೇನೆ, ನಾನು ಯೇಸುವಿನ ಜೊತೆ ಇರುತ್ತೇನೆ. ಯಾವ ಮರಣವು, ಅಸಮಾಧಾನವು, ಭಯವು ಯೇಸುವಿನಿಂದ ನನ್ನನ್ನು ಅಗಲಿಸಲಾಗದು.
ರೋಮಾಪುರದವರಿಗೆ 8ನೇ ಅಧ್ಯಾಯ 38ನೇ ವಚನದಿಂದ. ಹೇಗೆಂದರೆ ಮರಣವಾಗಲಿ, ಜೀವವಾಗಲಿ, ದೇವದೂತರುಗಳಾಗಲಿ, ದುರಾತ್ಮಗಳಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಿನ ಸಂಗತಿಗಳಾಗಲಿ, ಮಹತ್ವಗಳಾಗಲಿ, ಮೇಲಣ ಲೋಕಗಳಾಗಲಿ, ಕೆಳಗಣ ಲೋಕಗಳಾಗಲಿ, ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿಬಂದ ದೇವರ ಪ್ರೀತಿಯಿಂದ ಅಗಲಿಸಲಾರವೆಂದು ನನಗೆ ನಿಶ್ಚಯ ಉಂಟು. ನಿಮಗೂ ಈ ಸಮಾಧಾನ ಸಂತೋಷದ ಜೀವಿತ ಬೇಕಾ? ಹಾಗಾದರೆ ಕ್ರಿಸ್ತನ ಕಡೆಗೆ ತಿರುಗಿ ಆತನ ಶಾಂತಿ ಸಮಾಧಾನದಲ್ಲಿ ಬೆಳೆಯಿರಿ. ಆತನಿಗೆ ಸ್ತೋತ್ರಗಳನ್ನು ಹೇಳುತ್ತಾ ಆರಾಧಿಸಿರಿ. ಇವತ್ತೇ ನಮ್ಮನ್ನು ನಾವು ದೇವರಿಗೆ ಅರ್ಪಿಸೋಣ. ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಮಾನಸಾಂತರ ಹೊಂದೋಣ. ಇದೇ ನಿಜವಾದ ಕ್ರಿಸ್ಮಸ್.